So hi, hello, ನಮಸ್ಕಾರ, welcome back to my YouTube channel. So ಇವತ್ತಿನ ವ್ಲಾಗ್ ಬಂದುಬಿಟ್ಟು ಒಂದು function ಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಅದಾದ್ಮೇಲೆ ಸ್ವಲ್ಪ ಸುತ್ತಾಡೋದಿದೆ, ಅದನ್ನು ತೋರಿಸ್ತೀನಿ ಇದೇ ವಿಡಿಯೋದಲ್ಲಿ. ಸೊ ಬನ್ನಿ ಹೋಗೋಣ, ಒಂದು function ಗಿದೆ, ಅಟೆಂಡ್ ಆಗಬೇಕು. ಪಾಪ ಅವರು ನಮ್ಮ function ಗೆಲ್ಲ ಬಂದಿದ್ದಾರೆ. ಸೊ ಬನ್ನಿ, ಕಾಯ್ತಾ ಇದ್ದಾರೆ ಕೆಳಗಡೆ ನಮ್ಮ ಒಂದು ಜೋಡಿ, ಓಕೆನಾ? ಸೊ ಬನ್ನಿ ಹೊರಡೋಣ. ಬಂದರು ಇವರು. ಸೊ ಹೆಲ್ಮೆಟ್ ಎಲ್ಲ ತಗೊಂಡಿದ್ದೀವಿ. ಸೊ ಬನ್ನಿ ಹೊರಡೋಣ. ಇಲ್ಲೊಂದು ಜೋಡಿ, ಆಮೇಲೆ ನಾವಿಬ್ರು ಹೊರಡ್ತಾ ಇದ್ದೀವಿ. ಸೊ ಜಡೆ ಏನೂ ಹಾಕಿಲ್ಲ, ಅಲ್ಲಿ ಹೋದ್ಮೇಲೆ ಹಾಕೋಣ ಅಂತ. ಯಾಕಂದ್ರೆ ಬೈಕಲ್ಲಿ ಹೋಗ್ತಿದ್ವಿ, ನಲ್ವತ್ತು ಕಿಲೋಮೀಟ್ರ್ ಹೋಗ್ಬೇಕು. ಸೊ ಸುಮ್ಮನೆ ಜಡೆ ಹಾಳಾಗುತ್ತೆ ಅಂತ ಜಡೆ ಏನೂ ಹಾಕಲಿಲ್ಲ. ಫೈನಲಿ ಹೊರಡ್ತಾ ಇದ್ದೀವಿ ನೋಡಿ. ಈ ಈ ವೀಕ್ ಫುಲ್ ಸುತ್ತಾಡೋದೇ ಆಗೋಗೈತೆ ನಮಗೆ. ಸೊ ಬನ್ನಿ, ಅಲ್ಲೇ ಸಿಗ್ತೀನಿ, ಓಕೆನಾ? ಇಲ್ಲಿ ಗಾಡಿ ಓಡಿಸ್ತಾ ಇದ್ರೆ ಡಿಸ್ಟರ್ಬ್ ಮಾಡೋದು ಬೇಡ. ರೋಡಲ್ಲಿ ಹೋಗುವಾಗ ಗಾಡಿ ಓಡಿಸೋದು ನೋಡ್ಕೊಂಡು ಓಡಿಸಿ. ಯಾರೋ ಬಿಟ್ಟೋಗಿದ್ದು ಅನ್ಸುತ್ತೆ ಬೆಕ್ಕನ್ನ, ಹೆಂಗ್ ಒತ್ಕೊಂಡು ಹೋಗ್ಬಿಟ್ಟು ಅಂದ್ರೆ ಗಾಡಿನ.
ಅದು ನ್ಯಾಷನಲ್ ಹೈವೇಗಳಲ್ಲಿ ತಗೊಂಡೋಗಿ ಬಿಡಿ, ಊರ್ ಕಡೆ ಬಿಡಿ, ಹಳ್ಳಿಗಳ ಕಡೆ ಬಿಡಿ, ರೋಡಲ್ಲಿ ಬಿಟ್ರೆ ಹೋಗ್ಬಿಡ್ತದೆ.
ಅಲ್ಲ, ಸಾಕ ಯೋಗ್ಯತೆ ಇಲ್ಲ ಅಂದ್ರೆ ಬೇರೆ ತಗೊಂಡು ಹೋಗ್ತೀರ ಪ್ರಾಣಿಗಳು ಹೇಳೋದು. ನಾವು ಇಲ್ಲಿಂದ ಹೋಗ್ತಾ ಇದ್ದೀವಿ ಪಾಪದ ಅಂತ ಹಂಗೆ ಗುರುಗುಡ್ತಾ ಬೆಕ್ಕನ್ನ. ಎಷ್ಟು ಬೇಜಾರಾಯ್ತು ಗೊತ್ತಾ? ನನ್ನ ಕಣ್ಣಲ್ಲಿ ಕಂಟ್ರೋಲ್ ಆಯ್ತಲ್ಲ, ರೋಡ್ ಕಣ್ಣು ಹಾಕೊಳ್ತಾನೆ ಬಂದಿದ್ದೀನಿ. ದಯವಿಟ್ಟು ಪ್ರಾಣಿಗಳನ್ನ ರೋಡಲ್ಲಿ ಯಾರು ಬಿಟ್ಟು ಹೋಗ್ಬೇಡಿ. ಸಾಕ ಯೋಗ್ಯತೆ ಇದ್ರೆ ಸಾಕಿ, ಇಲ್ವಾ ಬಿಟ್ಟು ಬಿಡಿ. ಅದನ್ನ ಬಿಟ್ಟು ಅಲ್ಲಿ ಇಲ್ಲಿ ಬಿಟ್ಟು ಹೋಗೋದು, ನನ್ನ ಕಣ್ಮುಂದೆನೆ ಅದು ಅದು ಪ್ರಾಣ ಹೋಗಿ ಹೋಯ್ತು. ನಿಜವಾಗ್ಲೂ ಕಾಪಾಡಕ್ಕೆ ಆಗಿಲ್ಲ. ಹಂಗಾಗಿ ದಯವಿಟ್ಟು ಪ್ರಾಣಿಗಳನ್ನ ನೋಡ್ಕೊಳ್ಳೋ ಯೋಗ್ಯತೆ ಇದ್ರೆ ನೋಡ್ಕೊಳ್ಳಿ, ಇಲ್ವಾ ಬಿಟ್ಟು ಬಿಡಿ ಅಂತ ಹೇಳೋದು ನಾನು.
ಏನ್ ಹೇಳಕ್ಕಾಗತ್ತೆ, ಏನ್ ಹೇಳ್ತೀಯ ಜನಗಳಿಗೆ? ಸಾಕ್ಬೇಕಾದ್ರೆ ಸಾಕ್ಬೇಕು, ಸುಖಕ್ ಆಗಿಲ್ವಾ ಯಾರಿಗ ಚಿಕನ್ ಅಂಗಡಿ ಬಿಡ್ಬೇಕು. ಅಲ್ಲಿ ಸಾಕ್ತಾರೆ ಅವ್ರೆ, ಚಿಕನ್ ವೇಸ್ಟ್ ಆಗಿ ಬಿದ್ದಿರುತ್ತೆ, ನೋಡ್ಕೊಂತಾರೆ. ಇಲ್ವಾ ಪ್ರಾಣಿಗಳಿಗೋಸ್ಕರನೇ ಇದಿರುತ್ತೆ. ಆ ಜಾಗದಲ್ಲಿ ತಗೊಂಡೋಗ್ಬಿಟ್ರೆ ಅವರೇ ನೋಡ್ಕೊಂತಾರೆ. ಇಷ್ಟು ಅಂತ ಅಮೌಂಟ್ ಇಸ್ಕೊಂತಾರೆ, ಒಂದ್ ಎರಡ್ ಸಾವಿರ ಮೂರ್ ಸಾವಿರ ಇಸ್ಕೊಂತಾರೆ. ಅದಕ್ಕೂ ಆಗಿಲ್ವಾ ಊರ್ ಕಡೆ ತಗೊಂಡೋಗ್ಬಿಡೋಣ. ರೋಡಲ್ಲೆಲ್ಲ ಬಿಟ್ಟವ್ರೆ ಗಾಡಿಗಳು ಸಿಕ್ಕಿ ಸತ್ತು ಹೋಗ್ತವೆ.
ಅಟ್ಲೀಸ್ಟ್ ಊರ್ ಕಡೆ ಬಿಟ್ಟರೆ ಸೇಫ್ಟಿ ಆಗಾರ ಇರ್ತವೆ. ಅಲ್ಲಿ ಬೆಂಗಳೂರಲ್ಲಿ ಕರ್ಕೊಂಡ್ಬಂದು ಬಿಡ್ತೀರಾ, ಅದು ರೋಡಲ್ಲಿ ಬಿಡ್ತೀರಾ, ಫಸ್ಟೇ ಹೋಯ್ತು ನನ್ನ ಕಣ್ಣು ಸತ್ತೋಯ್ತು, ಕ್ಯೂಟ್ ಆಗಿರ್ತದೆ. ದಯವಿಟ್ಟು ಈ ಥರ ಮಾಡಕ್ಕೆ ಹೋಗ್ಬೇಡಿ. ಸಾಕೋ ಯೋಗ್ಯತೆ ಸಾಕಿ, ಇಲ್ವಾ ಇಲ್ಲಿ ಬೆಂಗಳೂರಲ್ಲಂತೂ ಮನುಷ್ಯ ಬೆಲೆನೇ ಇಲ್ಲ ಇವಾಗ. ಪ್ರಾಣಿಗಳಿಗೆ ಎಲ್ಲಿ ಬೆಲೆ ಕೊಟ್ಟಿದ್ದಾರೆ? ದಯವಿಟ್ಟು ಪ್ರಾಣಿಗಳನ್ನ ಹುಷಾರಾಗಿ ನೋಡಿ. ರೋಡಲ್ಲಿ ಹೇಗೆ ಹೋಗ್ತಾ ಇದೆ ಅನ್ನೋದನ್ನ ನೋಡ್ಕೊಂಡು ಗಾಡಿ ಓಡಿಸಿ ಅಷ್ಟೇ ಹೇಳೋದು.
ಇಪ್ಪತ್ತಿನ
ನಾಗಣ್ಣ ಮಾತಾಡ್ಸ್ಕೊಂಡೆ ಬರ್ತೀನಿ. ರಾತ್ರಿ ಅದಕ್ಕೋಸ್ಕರನೇ ಮಾಡ್ತಿದ್ವಪ್ಪ ತಂಪಕಲ್ಲಿ.
ಚೆನ್ನಾಗಿದೆಲ್ಲ ಫೋಟೋ ತೆಗಿಬೇಕಂತ.
<laughs>
ರೀ ಸ್ಪೆಕ್ಸ್ ಆ ತಂದಿರ್ತಾರೆ, ಯೂಸೇ ಮಾಡಲ್ಲ.
ಕರಂಗಲಿ ಮಾಲ ಆಚೆ ಹಾಕಿ.
ಸೊ ಊಟ ಟಿಫನ್ ಟಿಫನ್ ಇದು ರೀಲ್ಸ್ ಮಾಡೋಣ ಅಂತ ಹಂಗೆ ನಡ್ಕೊಂಡು ಬಂದಿದ್ದೀವಿ. ಎಲ್ಲರೂ ಫೋನಲ್ಲಿ ಬ್ಯುಸಿಯಾಗಿದ್ದಾರೆ. ಸೊ ನಾವು ರೀಲ್ಸ್ ಮಾಡೋಣ. ನೋಡಿ, ಇಲ್ಲೊಂದು ಬ್ಯಾಗು ಇಲ್ಲೊಂದು ಬ್ಯಾಗು.
ಏನ್ ಬಿಲ್ಲಿ ಸುಮ್ಮನೆ ಹಬ್ಬ ಕೊಟ್ರೆ ಕೆಲವು ಏನು ಒಂದ್ ಇಪ್ಪತ್ತು ಕಿಲೋಮೀಟರ್ ಕೊಡ್ಬೋದು.
ಚೆನ್ನಾಗಿದೆ, ವೆದರ್ ಚೆನ್ನಾಗಿದೆ. ಸೊ ಇವಾಗ ರೀಲ್ಸ್ ಮಾಡಿಬಿಟ್ಟು ಸಿಗ್ತೀನಿ.
ನೋಡು ಅವ್ನಿಗೆ ಹೆಂಗಾದ್ರು
ಓನ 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 ಊಟ ಮಾಡ್ದಾ? ಹಾಂ ಹಾಂ ಬಾಯ್. ಹಾಂ ಬಾಯ್. ಹಾಂ ಬಾಯ್ ಬಾಯ್ ಬಾಯ್. ಎಲ್ಲ ಮುಗೀತು, ಇವಾಗ ಊಟಕ್ಕೆ. ಸಾಕು ಬಿಡಿ. ಊಟ ಊಟ
ಮಾಡ್ಬೋದು ಅದು.
ಎಲ್ರದ್ದು ಮಾಡಬೇಡಿ. ಮುಗೀತು, ಮದ್ವೆನೂ ಮುಗೀತು, ಎಲ್ಲ ಮುಗೀತು,
ಊಟನೂ ಮುಗೀತು.
ಊಟನೂ ಮುಗೀತು.
ಇಲ್ಲಿ ದೊಡ್ಡ ಸ್ಕ್ರೀನ್ ಇಲ್ಲಿ ತೋರ್ಸು.
ಇವಾಗ ಮುಯಿ ಕೊಡಕ್ಕೆ ಹೋಗಿದ್ದಾರೆ, ಮುಯಿ ಕೊಡ ಮುಯಿ ಕೊಡಕ್ಕೆ ಹೋಗಿದ್ದಾರೆ.
ಇದೆಲ್ಲಸ್ಕರ.
ಇವಾಗ ಅವ್ರು ಕೊಟ್ಟಾದ್ಮೇಲೆ ಹೊರಡೋದು. ಕಾಣಿಸ್ತಾನೆ ಇಲ್ಲ ಗುಂಪಲ್ಲಿ, ಫ್ರೆಂಡ್ಸ್ ಅಲ್ಲಿ ಕಾಣಿಸ್ತಾನೆ ಇಲ್ಲ ಅವರು. ಈಗ ಅದೇ ಕಲರ್ ಹಾಕ್ತಾರಲ್ಲ ಅವ್ರು ನನ್ನ ತಂಗಿ ಗಂಡ, ಎಲ್ಲ ಕಲರ್ ನಮ್ಮ ಯಜಮಾನ್ರು.
ಓ ಹೆಂಗ್ ನಿಂತ್ಕೊಂಡವ್ರು ನೋಡು, ಹೆಂಗ್ ನಿಂತ್ಕೊಂಡವ್ರು ನೋಡು. ಅವರೆಲ್ಲ ಫ್ರೆಂಡ್ಸ್ ಅಂತೆ, ಅದಕ್ಕೆ ನಿಂತ್ಕೊಂಡವ್ರು. ಫೋಟೋ ಫೋಟೋಗೆ ನಮ್ ಗಂಡ ಹೆಂಗ್ ನಿಂತವ್ರು ನೋಡು. ಇದ್ರ ಒಂದ್ ವರ್ಷದಿಂದ ನಾವು ಆ ಥರ ಇದ್ವಿ ಮದ್ವೆಲಿ. ನಮ್ಮ ಮದ್ವೆ ಈ ತಿಂಗಳಲ್ವಾ? ಆಗ ಮೇ ನೆಕ್ಸ್ಟ್ ಹೋಯ್ತು, ಮುಗೀತು.
ಮುಗೀತು, ಒಂದ್ ವರ್ಷ ಆಗಿ ಮೂರ್ ತಿಂಗಳು ಆಯ್ತು.
ಹಾಂ
ಹೆಂಗ್ ನಿಂತಿದ್ದಾರೆ ನೋಡಿ.
ಹ್ಮ್ ನೋಡಿ ಎಲ್ಲ ಮುಗಿಸ್ಕೊಂಡು ಓಡ್ತಾ ಇದ್ದೀವಿ.
function ಅಲ್ಲಮ್ಮ, ಯಾವುದೇ ಒಂದು ಕೆಲಸ ಯಾವ್ದಾರು ಗೌರ್ಮೆಂಟ್ ಇಂದ ಆಗ್ಬೇಕು ಅಂದ್ರೆ
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ.
ಇಲ್ಲ ಇಲ್ಲ ಇಲ್ಲ, ಇನ್ನೂ ಇದೆ, ಇನ್ನೂ ಇದೆ, ಇನ್ನೂ ಇದೆ.
ಜಿಲ್ಲೆ ಅವ್ರ ಸೈನ್ ಆಗ್ಬೇಕು ಅನ್ಸುತ್ತೆ,
ಅಲ್ಲ, ಅದಕ್ಕೆ ಓದ್ಬಿಟ್ಟಿದ್ ಯಾವ್ದ.
ಅವ್ರದೇ ಅಪ್ರೂವಲ್ ಆಗ್ಬೇಕು.
ಇವಾಗ ನಾವು ಇಲ್ಲಿಂದ ವಿಶಾಲ್ ಮಾರ್ಕೆಟ್ ಹೋಗ್ತಾ ಇದೀವಿ. ಸುಮ್ಮನೆ ಏನು ತಗೊಳಕಿಲ್ಲ, ಸುಮ್ಮನೆ ಹೋಗ್ತಾ ಇದೀವಿ. ನೋಡೋಣ, ಇಷ್ಟ ಆದ್ರೆ ತಗೊಂತೀವಿ, ಇಲ್ಲ ಅಂದ್ರೆ ಇಲ್ಲ. ಸೊ ಬನ್ನಿ ಹೋಗೋಣ. ಫೈನಲಿ ವಿಶಾಲ್ ಮಾರ್ಟ್ ಹತ್ರ ಬಂದ್ವಿ. ಹ್ಞೂ ಬಂದಿದೀವಿ ಬಂದಿದ್ದೀವಿ. ಇವಾಗ ನೆನಪು ಬಂತು ಕರೆಕ್ಟ್. ಎಲ್ಲಿ ಎಲ್ಲಿ ನಿಲ್ಲಿಸ್ತೀರ ಗಾಡಿನ? ನೋಡಿ ಮಾರ್ಟಿಗೆ ಬಂದಿದ್ದೀವಿ.
ರೂಪಾಯಿ ತಗಂತೇನೆ, ತಗಂತೀಯ?
ಹಾಂ ಚೆನ್ನಾಗಿತ್ತು, ದೊಡ್ಡದಾಗ್ಲಿಲ್ವ ಅದು ಬೆಲ್ಟು?
ಹ್ಞೂ, ಹಂಗೆ ಇರ್ಬೇಕು, ಅಷ್ಟೇ ಇರ್ಬೇಕು. ಮತ್ತೆ ನೀವು ಚಿಕ್ಕ ತಂತೇನು ಕಟ್ಟಾಗಿ ಹೋಗ್ತವೆ.
ಹ್ಞೂ ಅದು ಚೆನ್ನಾಗಿದೆ ಇದು, ತಗೊಳ್ಳಿ ಚೆನ್ನಾಗಿದ್ರು.
ಇದು ಕರೆಕ್ಟ್ ಐತೆ ಇದು. ಹ್ಞೂ ತಗ
ಓ ಬಿತ್ತು.
ತಗ ತಗ, ಏನಾಗಲ್ಲ. ಹ್ಞೂ
ಹ್ಞೂ ನೋಡಿ ಮತ್ತೆ ಇದು ಕಟ್ಗಿಟ್ ಆದದ್ದು
ನೋಡು, ಬೇರೆ ಯಾರು ಇದಾವೆ.
ಸಾಕು ಅಷ್ಟು ಒಂದು. ಆಯ್ತು, ಎರಡು ತಗೊಂಡಿದ್ದೀವಿ. ಯಾಕೆ ನಮ್ಮನ್ನ ಹಂಗೆ ನೋಡ್ತಾ ಇದಾರೆ ಎಲ್ರು? ನೋಡ್ತಿರ್ತೀವಿ ನಾವು.
ಹ್ಮ್ ಸಾಕ್ಬಿಡು, ಜಾಸ್ತಿ ಮಾಡೋದು.
ಸಾಕು ಹಾಕ್ಬೋದು.
ತಗೊಂಡಿದ್ದಾಳೆ ನೋಡಿ, ತಗೊಂಡಿದ್ದಾಳೆ.
ಈ ಮೂರು ಟಾಪ್ ತಗೊಂಡಿದ್ದೀವಿ.
ಪಿಂಕು, ಬ್ಲ್ಯಾಕು, ಯೆಲ್ಲೋ ನೋಡಿ ಮೂರು ತಗೊಂಡಿದ್ದಾಳೆ. ಆಮೇಲೆ ಎಕ್ಕಡ ತಗೊಬೇಕು ಅಂತ ಹೋದ್ಲು, ಎಕ್ಕಡ ಯಾವ ಸಿಕ್ಕಿಲ್ವಂತೆ.
ಎರಡು ತಗೊಂಡು
ನೋಡೋಣ ಬೇರೆ ಕಡೆ ಎಲ್ಲಿ ತಗೊಂತ ತಗೊಳ್ಳಿ. ಏನ್ ಹೇಳಮ್ಮ?
ಎರಡು ತಗೊಂಡು ಒಂದು ಫ್ರೀ ಅಂತೆ, ಒಂದಕ್ಕೆ ತ್ರೀ ಹಂಡ್ರೆಡ್
ಹ್ಮ್ ನೋಡಿ
ಅಂದ್ರೆ ಆರ್ನೂರು ರೂಪಾಯಿ ಕೊಟ್ಟು ಬಂದೆ ಮೂರು.
ಮೂರು ನೋಡಿ, ಮಕ ಒಂಥರ ಮಾಡ್ಕೊಂಡಿದ್ದಾಳೆ.
ಚಪ್ಪಲಿ ಬೇಕು ಅಂತ ಅವ್ರು ಬೇಡ ಅಂತ ಅಷ್ಟೇ, ಇನ್ನೇನಿಲ್ಲ.
ಹ್ಮ್ ಹೋಗ್ಲಿ ಬಿಡ್ರಿ, ತಗೊಳ್ಳಿ ಚಪ್ಪಲಿ ತಗೊಳ್ಳಿ ತಗೊಳ್ಳಿ.
ಬೇಡ, ಇನ್ನೂ ಬೇಜಾನ್ ಇದಾವೆ, ಅದಕ್ಕೆ ಬೇಡ ಅಂತಿದ್ದಾರೆ.
ಹ್ಮ್ ಹ್ಮ್
ಸೊ ಫೈನಲಿ ಮನೆ ಹತ್ರ ಬಂದ್ವಿ. ಆರ್ಡ್ರ್ ಮಾಡಿದ್ವಿ, ಆರ್ಡ್ರಿಗೋಸ್ಕರ ವೇಟಿಂಗ್. ಇನ್ನೂ ಬರ್ತಾ ಇಲ್ಲ, ಮತ್ತೆ ಮೇಲೂ ಕೆಳಗೆ ಬರಬೇಕಲ್ಲ ಅಂತ ಇಲ್ಲೇ ನಿಂತ್ಕೊಂಡು ವೇಟ್ ಮಾಡ್ತಾ ಇದ್ದೀವಿ. ಚೂರು ಹೆಲ್ಮೆಟ್ ಇತ್ತು.
ಅಯ್ಯಪ್ಪ,
ಅಲ್ಲಿ ಎತ್ಕೊಂಡು ಆ ಕಡೆ ಬ್ಯಾಗಿಗೆ ಒಂದು ಕಿತ್ಕೊಂಡು ಹೋಗ್ತಾನೆ.
ಬ್ಯಾಗ್ ಬರೈತೆ. ಸೊ ಇದೆ ನಮ್ಮ ಮನೆ. ಫೋನ್ ಬಂತು, ಒಂದು ನಿಮಿಷ. ಸೊ ಆರ್ಡ್ರ್ ಬಂತು, ಇವಾಗ ಮೇಲೆ ಎದ್ದು ಹೋಗ್ತಾ ಇದ್ದೀವಿ. ಸೊ ಫ್ರೆಂಡ್ಸ್, ಮನೆ ಹೋಗೋಣ. ಇಷ್ಟ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬರುತ್ತೆ. ಸೊ ನೆಕ್ಸ್ಟ್ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Love you, bye. ನೋಡಿ ಏನು ಡೌ ಮಾಡ್ತಾರೆ. So okay, bye.